ಹಾಂ,
ఆ కాయ ఎత్తుకో, ఏరా.
ನಿಧಾನ ನಿಧಾನగా అయిపో. ರಾಯ್ ರಾಯ್.
ಎಲ್ಲರಿಗೂ ನಮಸ್ಕಾರ. ನಾನೀಗ Sidlaghatta ತಾಲೂಕು ಸಾದಲಿ ಹೋಬಳಿಯ ಎಸ್ ದೇವಗಾನಹಳ್ಳಿ ಗ್ರಾಮದಲ್ಲಿದ್ದೇನೆ. ಇಲ್ಲಿ ನನ್ನ ಗುರುಗಳು ಕೆ ಆರ್ ನರಸಿಂಹನ್ ಸರ್ ಬಂದಿದ್ದಾರೆ ಮತ್ತು ಈ ಗ್ರಾಮದ ಹಿರಿಯರೆಲ್ಲ ಇಲ್ಲಿ ಇದ್ದಾರೆ. ಇಲ್ಲಿ ಒಂದು ಕಲ್ಯಾಣಿ ಇದೆ. ಕಲ್ ಕಲ್ಯಾಣಿಯಲ್ಲಿ ಒಂದು ಬೃಂದಾವನ ಇದೆ. ಈ ಜಾಗದಲ್ಲಿ ಹಿಂದೆ ಒಂದು ಸತಿ ನಾನು ಬಂದಿದ್ದೆ ಇಲ್ಲಿ. ಆಗ ಇದೇ ಜಾಗದಲ್ಲಿ ಒಂದು ತಮಿಳು ಶಾಸನ ಬಿದ್ದಿತ್ತು. ಇದು ಆಗ ಸದ್ಯಕ್ಕೆ ಓದೋದಕ್ಕೆ ನಮ್ಮ ಕೈಯಲ್ಲಿ ಆಗಲಿಲ್ಲ, ಯಾಕಂದರೆ ಇಂಥ ಈ ತರಹ ಕಡಿದಾದ ಜಾಗದಲ್ಲಿತ್ತು. ಈಗ ನಾನು ಗ್ರಾಮದ ಹಿರಿಯರಿಗೆ ಮತ್ತು ಸಾದಲಿಯ ನಾಗೇಶ್ ಅವರು ಶಾಲಾ ಶಿಕ್ಷಕರು ಮತ್ತು ನಮಗೆ ತುಂಬ ಆತ್ಮೀಯರು, ಅವರಿಗೆ ನಾನು ಮನವಿ ಮಾಡಿದಾಗ ಇದನ್ನು ಈ ದಿವಸ ತೆಗೆದು ಪಕ್ಕಕ್ಕೆ ಇಟ್ಟುಕೊಟ್ಟಿದ್ದಾರೆ. ಇದನ್ನು ಮೇಲ್ನೋಟಕ್ಕೆ ಅಧ್ಯಯನ ಮಾಡಿದಾಗ ಚೋಳರ ಕಾಲದ್ದು ಅಂತ ನಮಗೆ ಗೊತ್ತಾಯಿತು. ಈಗ ಇದರ ಅಧ್ಯಯನ ಮುಂದುವರೆದಿದೆ. ಇದ್ರ ಬಗ್ಗೆ ನನ್ನ ಗುರುಗಳು ಕೆ ಆರ್ ನರಸಿಂಹನ್ ಸಾರು ಇನ್ನಷ್ಟು ವಿವರಗಳು ಕೊಡ್ತಾರೆ. ಬನ್ನಿ ಓದು ನೋಡೋಣ. ಗ್ರಾಮಸ್ಥರಿಗೆಲ್ಲ ನಮಸ್ಕಾರ ಸರ್.
ಹ್ಮ್
ಹಿಂದೆನೆ ನಾನು ನಮ್ಮ ಅಪ್ಪೇಗೌಡನಹಳ್ಳಿ ತ್ಯಾಗರಾಜು ಇಬ್ಬರು ಈ ಗ್ರಾಮಕ್ಕೆ ಬಂದಿದ್ದು.
thank you.
ನಮ್ಮ ನಾಗೇಶ್ ಅವರು ಈ ತಮಿಳು ಶಾಸನನ ನಮಗೆ ತೋರಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಇದು ತಮಿಳು ಶಾಸನ ಅಂತ ಗೊತ್ತು, ಅಲ್ಲಿ ಓದೋದಕ್ಕೆ ನಮ್ಗೆ ಆಗಲಿಲ್ಲ. ಈಗ ಗ್ರಾಮಸ್ಥರ ನೆರವಿನಿಂದ ನಮಗೆ ತೆಗೆದು ಇಲ್ಲಿ ಕೊಟ್ಟಿದ್ದಾರೆ.
ಹ್ಮ್
ಇದು ಮೇಲ್ನೋಟಕ್ಕೆ ಚೋಳರ ಕಾಲದ ತಮಿಳು ಶಾಸನ ಅನ್ನೋದು ಗೊತ್ತಾಗಿದೆ.
ಹ್ಮ್ ಹ್ಮ್
ಇದ್ರ ಬಗ್ಗೆ ಸ್ವಲ್ಪ ವಿವರಗಳು ತಾವು ಕೊಡಿ, ಇನ್ನಷ್ಟು ನಾವು ಅಧ್ಯಯನ ಮಾಡಿ ಇದ್ರ ಬಗ್ಗೆ ಪೂರ್ತಿ ವಿವರನ ನಾವು ಗ್ರಾಮಸ್ಥರಿಗೆ ತಿಳಿಸೋಣ. ಈಗ ಇದು ಯಾವ ಕಾಲಕ್ಕೆ ಸೇರುತ್ತೆ, ಅದ್ರ ಬಗ್ಗೆ ಕೆಲವು ಮಾಹಿತಿ ನೀಡಬೇಕು ಅಂತ ಕೇಳ್ತಾ ಇದ್ದೀನಿ ಸರ್.
ಎಲ್ಲರಿಗೂ ನಮಸ್ಕಾರ. ದೇವಗಾನಹಳ್ಳಿಯ ಗ್ರಾಮಸ್ಥರ ನೆರವಿನಿಂದ ಒಂದು ವಿಶೇಷವಾಗಿರತಕ್ಕಂಥ ತಮಿಳು ಶಾಸನದ ಗುಂಪಿಗೆ ಸೇರ್ತಕ್ಕಂಥ ಒಂದು ಶಾಸನವನ್ನು ಇಲ್ಲಿ ಶೋಧನೆ ಮಾಡಿದೆ. ಧನ್ಪಾಲ್ ಅವರಿಗೆ ಮತ್ತು ಅವರ ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಇದು ಕುಲೋತ್ತುಂಗ ಚೋಳನ ಕಾಲಕ್ಕೆ ಸೇರ್ತಕ್ಕಂಥ ಶಾಸನ. ಕುಲೋತ್ತುಂಗ ಚೋಳ ಆತ ವೆಂಗಿ ಚಾಳುಕ್ಯರ ವಂಶಕ್ಕೆ ಸೇರಿದವನು. ವೆಂಗಿ ಚಾಳುಕ್ಯ ವಂಶ ಚಾಳುಕ್ಯರ ವಂಶಕ್ಕೆ ಸೇರಿ ಚೋಳರ ಹೆಣ್ಣು ಮಕ್ಕಳನ್ನು ಆ ವೆಂಗಿ ಚಾಳುಕ್ಯರು ವಿವಾಹವಾದ ನಂತರ ಆತ ಚೋಳರ ಸಿಂಹಾಸನವನ್ನು ಪಡೆಯಲಿಕ್ಕೆ ಅರ್ಹನಾಗ್ತಾನೆ. ವಿಶೇಷವಾಗಿ ಯಾರು ರಾಜೇಂದ್ರ ಚೋಳ ಇದ್ದಾನೆ, ಆ ರಾಜೇಂದ್ರ ಚೋಳನ ಮೊಮ್ಮಗನಾಗಿದ್ದಾನೆ ಈ ಕುಲೋತ್ತುಂಗ ಚೋಳ. ಒಂದು ಸಾವಿರದ ಅರವತ್ತ ಒಂಬತ್ತರಿಂದ ಒಂದು ಸಾವಿರದ ನೂರ ಹದಿನೆಂಟು ವರ್ಷದವರೆಗೂ ಕೂಡ, ಅಥವಾ ಒಂದು ಸಾವಿರದ ನೂರ ಇಪ್ಪತ್ತು ಅಂತ ಇಟ್ಕೋಬಹುದು ನಾವು. ಐವತ್ತು ವರ್ಷಗಳ ಸುದೀರ್ಘವಾಗಿರತಕ್ಕಂಥ ಚೋಳ ಸಿಂಹಾಸನವನ್ನು ಪರಿಪಾಲನೆ ಮಾಡ್ತಾನೆ. ಆತನ ಅನೇಕ ಶಾಸನಗಳು ನಮಗೆ ಈ ಜಿಲ್ಲೆಯಲ್ಲಿ ಸಿಗ್ತದೆ. ಆವನಿಯಂತಹ ಪ್ರಮುಖವಾಗಿರ್ತಕ್ಕಂಥ ಸ್ಥಳದಲ್ಲಿ, ಹಾಗೆಯೇ ಶಿಡ್ಲಘಟ್ಟದ ಒಂದು ಶಿಡ್ಲಘಟ್ಟದಲ್ಲಿಯೇ ಒಂದು ಶಾಸನ ನಮಗೆ ಸಿಗ್ತದೆ. ತದನಂತರ ಶಿಡ್ಲಘಟ್ಟಕ್ಕೆ ಸಮೀಪದಲ್ಲಿರ್ತಕ್ಕಂಥ ಕೆಲವು ಕಡೆ ನಮಗೆ ಸಿಗ್ತದೆ. ಆತ ನಂತರ ಅವನ ಮಗ ವಿಕ್ರಮ ಚೋಳ ಅಂತೂ ಕೂಡ ಈ ಶಿಡ್ಲಘಟ್ಟ ತಾಲೂಕಿಗೆ ಸೇರಿರತಕ್ಕಂತಹ ಯಾವುದು ನಮ್ಮ ಸುಗುಟೂರು ಅಂತ ಕರಿತೇವೆ, ಆ ಸುಗುಟೂರನ್ನು ಪರಿಪಾಲನೆ ಮಾಡಿಕೊಂಡು ಬರ್ತಾ ಇರ್ತಾನೆ. ಇಂತಹ ಕುಲೋತ್ತುಂಗ ಚೋಳ ಅನೇಕ ಕಾರ್ಯಗಳನ್ನು ಮಾಡ್ತಾನೆ, ದಾನ ದತ್ತಿಗಳನ್ನು ಕೊಡ್ತಾನೆ, ದೇವಾಲಯಗಳನ್ನು ನಿರ್ಮಿಸ್ತಾನೆ, ದೇವಾಲಯಗಳನ್ನು ಅಭಿವೃದ್ಧಿಪಡಿಸ್ತಾನೆ. ಈ ಹಿನ್ನೆಲೆಯಲ್ಲಿ ಈ ಶಾಸನ ಒಂದು ಸಾವಿರದ ನೂರ ಏಳಕ್ಕೆ ಸೇರ್ತದೆ ಅಂತನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಆ ಒಂದು ಸಾವಿರದ ನೂರ ಏಳಕ್ಕೆ ಸೇರ್ತಕ್ಕಂಥ ಈ ಶಾಸನದಲ್ಲಿ ನಮಗೆ ಒಂದು ದಾನವನ್ನು ನೀಡಿರ್ತಕ್ಕಂಥದ್ದೇ ಒಂದು ಕಾರ್ಯ ನಡೆದಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ತದನಂತರದಲ್ಲಿ ನಾವು ಇನ್ನೂ ಹೆಚ್ಚಿನ ವಿಚಾರಗಳನ್ನು ಈ ಶಾಸನದ ಬಗ್ಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯ.
ಧನ್ಯವಾದಗಳು ಸರ್. ಈ ಶಾಸನದಲ್ಲಿ ಮುಂಭಾಗದಲ್ಲಿ ಈ ಶಾಸನ ಕೊಟ್ಟಿರುವ ದಾನ ಸೂರ್ಯಚಂದ್ರರು ಇರೋವರೆಗೂ ಶಾಶ್ವತವಾಗಿ ಇರಬೇಕು ಅಂತ ಸೂರ್ಯಚಂದ್ರನ ಕೆತ್ತಿದ್ದಾರೆ.
ಹಸುಕರು.
ಅದರ ಪಕ್ಕದಲ್ಲೇ ಸಾಮಾನ್ಯವಾಗಿ ನಾವು ದಾನ ಶಾಸನಗಳಲ್ಲಿ ನೋಡುವಂಥ ಹಸು ಮತ್ತು ಕರು ಶಿಲ್ಪ ಕೂಡ ಕೆತ್ತಿದ್ದಾರೆ. ಅಕ್ಷರಗಳು ತುಂಬ ಸುಂದರವಾಗಿ ಕೆತ್ತಿದ್ದಾರೆ. ಈಗ ಇದನ್ನು ಅಧ್ಯಯನಕ್ಕೆ ನಮ್ಮ ನಮ್ಮೆಲ್ಲರ ಆತ್ಮೀಯರಾದ ಕೃಷ್ಣಗಿರಿಯ ಗೋವಿಂದರಾಜ್ ಅವರಿಗೆ ಒಂದು ಮನವಿ ಮಾಡಿದ್ದೀವಿ. ಅವರು ಆದಷ್ಟು ಬೇಗ ಓದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದನ್ನೆಲ್ಲ ಸೇರಿ ನಾವು ಒಂದು ಒಂದು ಬೋರ್ಡ್ ಥರ ನಾವು ಬರೆದು ನಿಮಗೆ ಗ್ರಾಮಸ್ಥರಿಗೆ ತಿಳಿಸ್ತೀವಿ ಅಂತ ಈ ಮುಖಾಂತರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.